ಸೆಕೆಂಡ್ಗಿಂತ ಜಾಸ್ತಿ ನಿಮ್ಮನ್ನು ಅಪ್ಕೊಂಡಾಗ್ಲೇ ಅವ್ರ ಮನಸ್ಸಿನ ಮಾತು ನಮ್ಗೆಲ್ಲರಿಗೂ ಗೊತ್ತಾಯಿತು. But Sanchith, this is your moment. Sudeep sir ಪಕ್ಕದಲ್ಲಿ ನಿಂತರೆ ಹೇಗೆ ಎಲ್ರಿಗೂ ಅವ್ರೊಂದು ಸ್ಟ್ರೆಂತು, ನಿಮ್ಮ ಪಕ್ಕದಲ್ಲಿ ಅವ್ರು ನಿಂತಿದ್ದಾರೆ. ಸೊ ನಿಮ್ಗೆ ಅವ್ರ ಸ್ಟ್ರೆಂತ್ ಆಗಿ ನಿಂತಿದ್ದಾರೆ. This is your moment, share your words.
ಮೊದಲನೇದಾಗಿ ಬಂದಿರೋ ಎಲ್ಲ ಮಾಧ್ಯಮರಿಗೂ, ನಮ್ಮ ಇಂಡಸ್ಟ್ರಿ ಸೀನಿಯರ್ಸ್, ಪ್ರೊಡ್ಯೂಸರ್ಸ್, ಸ್ನೇಹಿತರು, welcome and really thank you for making this evening so special. ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳೋಕ್ಕೆ ನನಗೆ ಆ್ಯಕ್ಚುಲಿ ಏನು ಮಾತು ಬರ್ತಾ ಇಲ್ಲ. ನೀವು ಹೇಳ್ದಂಗೆ ಫುಲ್ ಕಿಚಡಿ ಆಗೋಗ್ಬಿಟ್ಟಿದೆ ಒಳಗಡೆ. ಒಂದು ಕಡೆ ಭಯ ಆಗ್ತಾದೆ, ಒಂದು ಕಡೆ ನರ್ವಸ್ನೆಸ್ ಇದೆ, ಬಟ್ ಅದರದ್ದು 10 ಪಟ್ಟು ಜಾಸ್ತಿ ನನಗೆ ಎಕ್ಸೈಟ್ಮೆಂಟ್ ಇದೆ. ದೀಪ್ ಮಾಮ ಹೇಳ್ದಂಗೆ it is a very big industry, very prosperous industry. And ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಆದಷ್ಟು I will save that name.
Super. And ವೇದಿಕೆ ಮೇಲೆ ಶಿವಣ್ಣ ಆ್ಯಂಡ್ ರವಿ ಸರ್ ನಿಮ್ಮನ್ನು ಕರ್ಕೊಂಬರ್ತಾರೆ, ನಿಮ್ಮನ್ನು ಮುಂದೆ ಕಳಿಸ್ತಾರೆ. ಅಂಥ ಲೆಜೆಂಡ್ಸ್ ನಿಮ್ಮನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸಂಚಿತ್?
ನನಗೆ ಆ್ಯಕ್ಚುಲಿ ಎಂಟೈರ್ ಇವೆಂಟ್ ಬಗ್ಗೆ ಅಷ್ಟು ಭಯ ಇರಲಿಲ್ಲ, ಬಟ್ ಹೇಗೆ ಇದು ಆಗುತ್ತೆ ಅನ್ನೋದು ನನಗೆ ತುಂಬ ಭಯ ಇತ್ತು. ನಾನು ಯಾವಾಗ LED ಹಿಂದ್ಗಡೆ ನಿಂತಿದ್ನೋ, I was really nervous. ನಾನು ರವಿ ಸರ್ ಜೊತೆ ಆ್ಯಕ್ಚುಲಿ ಕೆಲಸ ಮಾಡಿದ್ದೀನಿ. ಮಾಣಿಕ್ಯ ಟೈಮಲ್ಲಿ ನಾನು I was an assistant director. So ಅವ್ರದ್ದು ಫನ್ ಸೈಡು ನೋಡಿದ್ದೀನಿ, ಅವ್ರದ್ದು ಸೀರಿಯಸ್ನೆಸ್ ನೋಡಿದ್ದೀನಿ. ಇನ್ನೊಂದು ಕಡೆ ಶಿವಣ್ಣ ಸರ್, ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಎನರ್ಜಿ ಲೆವೆಲ್ ನಮ್ಮ ಯುವಕರಿಗೆ actually it is a very very big inspiration. ಅದನ್ನ ಬೇರೆ ನಮ್ಮ ಮ್ಯಾಚ್ ಅಪ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, but it's a very very big inspiration. And yeah, what more could I ask for?
And ಪ್ರತಿ ಹಂತದಲ್ಲೂ ನೀವು Sudeep ಸರ್ ಅವ್ರನ್ನ ನೋಡಿದರೆ, ಯಾಕಂದರೆ ಎಷ್ಟೋ ಜನ ಯುವಕರಿಗೆ ತುಂಬ ಆಸೆ ಇರುತ್ತೆ, ಸರ್ ಥರ ಆ್ಯಕ್ಟ್ ಮಾಡಬೇಕು, ಅವರಿಂದ ಡಿರೆಕ್ಷನ್ ಕಲಿಬೇಕು, ಎಲ್ಲ ವಿಷಯಗಳು, ಸಿನಿಮಾ ಮಾಡೋದು ಹೇಗೆ, ಇದ್ರ ಬಗ್ಗೆ ಕಲಿಬೇಕು ಅಂತ ಹೇಳಿ. ದೇವರ ಆಶೀರ್ವಾದ, ನಿಮ್ಮ ತಂದೆ ತಾಯಿ, ನಿಮ್ಮ ಅಜ್ಜ ಅಜ್ಜಿ ಆಶೀರ್ವಾದ, ನಿಮಗೆ ಅವಕಾಶ ಬಹಳ ಹಿಂದೆಯಿಂದ ಸಿಕ್ಕಿದೆ. ಸೊ Sudeep ಸರಿಂದ ನೀವು ಕಲ್ತಂತಹ ವಿಷಯ, if you have to share something.
ತುಂಬ ಜಾಸ್ತಿ ಹೇಳಬೇಕಾಗತ್ತೆ, ಬಟ್ ನನಗೆ ಮೇನ್ ಹೇಳ್ಕೊಟ್ಟಿರೋದು ಅವರು ಸಿನಿಮಾ ಮೇಲಿಟ್ಟಿರೋ ಪ್ರೀತಿ, ಅವ್ರು ಪಡೋ ಶ್ರಮೆ. ಅವ್ರು ಒಂದು ಹೇಳಿರೋದು ನನಗೆ ಒಂದು ಕಲ್ತಿರೋದು ಏನಂದರೆ, ನಾವು ಯಾವುದೇ ಕೆಲಸ ಮಾಡಿದ್ರು ಅದಕ್ಕೊಂದು 100% ನಾವು ಅದಕ್ಕೆ ನ್ಯಾಯ ಕೊಟ್ಟು ಮಾಡಿದ್ರೆ ಅದರ ತಿರುಗಿ ನಮಗೆ 100% ವಾಪಸ್ ಪ್ರತಿಫಲ 100% ಸಿಗುತ್ತೆ. ನಾನು ಅವರು ಕಷ್ಟಪಟ್ಟಿದ್ದು ನೋಡಿದ್ದೀನಿ. ಅದು ಬೇರೆ ಅವ್ರದ್ದೇ ಡೈರೆಕ್ಷನ್, ಅವ್ರದ್ದೇ ನಟನೆ ಮಾಡಿರೋ ಸಿನಿಮಾದಲ್ಲಿ ಅವ್ರು ಕಷ್ಟಪಟ್ಟಿರೋದು ನಾನು ನೋಡಿದ್ದೀನಿ. ತುಂಬ ತುಂಬಾ ಕಲ್ತಿದ್ದೀನಿ and I just want to reach that standard.
Yes.